ಇದೇ ಜೂನ್ ಮೂರರಂದು ನಡೆಯಲಿರುವ ವಿಧಾನ ಪರಿಷತ್ ನೈಋತ್ಯ ಪದವೀಧರರ ಹಾಗೂ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಡಾಕ್ಟರ್ ಧನಂಜಯ ಸರ್ಜಿ ಹಾಗೂ ಎಸ್ಎಲ್ ಭೋಜೇಗೌಡರವರು ಬಿಜೆಪಿ ಹಾಗೂ ಜಾತ್ಯತೀತ ಜನತಾದಳ ಮೈತ್ರಿ ಅಭ್ಯರ್ಥಿಗಳಾಗಿ ಸ್ಪರ್ಧಿಸ್ತಾ ಇದ್ದು, ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕೆಂದು ಡಾಕ್ಟರ್ ಧನಂಜಯ ಸರ್ಜಿಯವರು ಇಂದು ಶೃಂಗೇರಿಯ ಚಪ್ಪರದಾಂಜನೇಯ ದೇವಸ್ಥಾನ ಸಭಾಂಗಣದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮನವಿಯನ್ನ ಮಾಡಿದ್ದಾರೆ. ಕಾರ್ಯಕರ್ತರು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡಬಹುದು. ಆದ್ದರಿಂದ ಕಾರ್ಯಕರ್ತರ ಸಂಘಟನಾ ಶಕ್ತಿ ಬಹುಮುಖ್ಯವಾದದ್ದು. ಹಾಗಾಗಿ ಕಾರ್ಯಕರ್ತರು ಮುಂದೆ ನಿಂತು ಚುನಾವಣೆ ನಡೆಸಿಕೊಡಬೇಕು. ನಾವು ಜೀವನದಲ್ಲಿ ಒಳ್ಳೆಯ ಹೆಸರು ಗಳಿಸಬೇಕಾದ್ರೆ ನಾವು ನಮಗೆ ಸಿಕ್ಕಿರುವ ಅವಕಾಶವನ್ನ ಬಳಸಿಕೊಂಡು ಹೇಗೆ ಒಳ್ಳೆಯ ಕೆಲಸಗಳನ್ನ ಮಾಡುತ್ತೇವೆ ಎಂಬುದರ ಮೇಲೆ ನಿಂತಿರುತ್ತದೆ. ಹಾಗಾಗಿ ಸಿಕ್ಕಿರುವ ಅವಕಾಶವನ್ನ ಸದುಪಯೋಗಪಡಿಸಿಕೊಂಡು ಉತ್ತಮ ಕಾರ್ಯ ಮಾಡಬೇಕು ಎಂದರು. ಜೊತೆಗೆ ಮತಯಾಚಿಸಿ ತಾವು ನೀಡುವ ಪ್ರತಿಯೊಂದು ಮತದ ಪಾವಿತ್ರತೆಯನ್ನ ಕಾಪಾಡಿಕೊಂಡು ಪ್ರಾಮಾಣಿಕವಾಗಿ ದುಡಿಯುತ್ತೇವೆ ಎಂದಿದ್ದಾರೆ.
ಅಂತ ತಮ್ಮಲ್ಲಿ ವಿನಂತಿ. ಮೂರನೇ ಅಂಶ ಮೂರನೇ ಅಂಶ ನನಗೆ ಸುಮಾರು ಜನ ನನಗೆ ಕೇಳ್ತಾ ಇದ್ರು, ನನ್ನ ಪೇಷಂಟ್ಸ್ ತಾಯಂದಿರು, ಒಂದು ದಿನಕ್ಕೆ ನಾನೂರು ಪೇಷಂಟ್ ನೋಡ್ತೀರಾ ಸರ್ ನಿಮ್ಮ ಆಸ್ಪತ್ರೆಯಲ್ಲಿ, ಮಕ್ಕಳು ಡಿಪಾರ್ಟ್ಮೆಂಟ್ ಅಲ್ಲಿ ನಾನೂರು ಪೇಷಂಟ್ ಒಂದು ದಿನಕ್ಕೆ ನಾವು ನೋಡ್ತೀವಿ. ಮೋಸ್ಟ್ಲಿ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ನೋಡುವಷ್ಟು ಪೇಷಂಟ್ಸ್ ಯಾರು ನೋಡೋದಿಲ್ಲ. ಯಾಕೆಂದ್ರೆ ಮೂವತ್ತು ಜನ ಮಕ್ಕಳು ಡಾಕ್ಟರ್ ಇದ್ದಾರೆ ನಮ್ಮ ಆಸ್ಪತ್ರೆಯಲ್ಲಿ. ಅದೇ ತರ ಒಂದು ಸಾವಿರ ಪೇಷಂಟ್ಸ್ ನಾವು ನೋಡ್ತೇವೆ. ಅವ್ರು ಹೇಳ್ತಾ ಇದ್ರು, ನೀವು ಮುಟ್ಟಿದ್ರೆ ಸಾಕು ಸರ್ ಮಕ್ಕಳು ಚೆನ್ನಾಗಿ ಆಗ್ತಾರೆ ಅಂತ ಹೇಳ್ತಾರೆ, ನೀವು ಯಾಕೆ ಅದನ್ನ ಬಿಟ್ಟು ಅಲ್ಲಿಗೆ ಹೋಗ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ಒಂದು ಅವಾಗ ಸುಮಾರು ಸಲ ಉಲ್ಲೇಖ ಮಾಡ್ತಾ ಇದ್ರು. ಏನ್ ಹೇಳ್ತಾ ಹೇಳಿದ್ರೆ, ಹುಟ್ಟಿದಾಗ ಹತ್ತು ವರ್ಷದ ತನಕ ನಾವೆಲ್ಲ ಕೇಳ್ತೀವಿ ವಯಸ್ಸೆಷ್ಟು ಅಂತ, ಹತ್ತರಿಂದ ಇಪ್ಪತ್ತು ವರ್ಷ ತನಕ ಕೇಳ್ತೀವಿ ಮಾರ್ಕ್ಸ್ ಎಷ್ಟು ಅಂತ, ಇಪ್ಪತ್ತರಿಂದ ಮೂವತ್ತು ವರ್ಷ ತನಕ ಕೇಳ್ತೀವಿ ಸಂಬಳ ಎಷ್ಟು ಅಂತ, ಮೂವತ್ತರಿಂದ ಐವತ್ತು ವರ್ಷ ತನಕ ಕೇಳ್ತೀವಿ ಆಸ್ತಿ ಎಷ್ಟು, ಸಂಪಾದನೆ ಎಷ್ಟು ಅಂತ, ಐವತ್ತು ವರ್ಷದಿಂದ ಎಪ್ಪತ್ತು ವರ್ಷ ತನಕ ಕೇಳ್ತೀವಿ ಬಿ ಪಿ ಎಷ್ಟು, ಶುಗರ್ ಎಷ್ಟು ಅಂತ, ಎಪ್ಪತ್ತು ವರ್ಷದ ಮೇಲೆ ಮತ್ತೆ ಕೇಳ್ತೀವಿ ವಯಸ್ಸೆಷ್ಟು. ಇದೇ ಜೀವನ ಅಂತ. ಹುಟ್ಟಿದಾಗ ಉಸಿರಿರುತ್ತೆ, ಹೆಸರಿರಲ್ಲ. ಸಾಯ್ಬೇಕಾದ್ರೆ ಹೆಸರಿರುತ್ತೆ, ಉಸಿರಿರಲ್ಲ. ಸಾಯ್ಬೇಕಾದ್ರೆ ಯಾವ ರೀತಿ ಹೆಸರನ್ನ ತಗೊಂತೀವಿ ಅನ್ನೋದು ಈ ಉಸಿರು ಮತ್ತೆ ಹೆಸರಿನ ಮಧ್ಯದಲ್ಲಿರುವುದ ಜೀವನ. ಈ ಜೀವನದಲ್ಲಿ ಬರುವಂತ ಒಳ್ಳೆ ಅವಕಾಶಗಳನ್ನ ಯಾವ ರೀತಿ ಬಳಕೆ ಮಾಡಿಕೊಂಡು ಯಾವ ರೀತಿ ಒಳ್ಳೆ ಸೇವೆ ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಕೊನೆಯ ಗಳಿಗೆ ಹೆಸರಿರ್ತದೆ, ಕೊನೆಯ ಗಳಿಗೆ ಹೆಸರಿರ್ತದೆ. ಊಟ ಶರೀರಕ್ಕೆ ತೃಪ್ತಿ ಕೊಡುತ್ತೆ, ಪಾಠ ಮೆದುಳಿಗೆ ತೃಪ್ತಿ ಕೊಡುತ್ತೆ, ಆಟ ಮನಸ್ಸಿಗೆ ತೃಪ್ತಿ ಕೊಡುತ್ತೆ, ಆತ್ಮಕ್ಕೆ ತೃಪ್ತಿ ಕೊಡೋದು ನಿಜವಾದ ನಿಸ್ವಾರ್ಥ ಸೇವೆ. ಸುದ್ದಿಗಾಗಿ ಸೇವೆ ಮಾಡಬೇಡ, ಸೇವೆ ಮಾಡಿ ಸುದ್ದಿಯಾಗಬೇಡ, ಸದ್ದಿಲ್ಲದೆ ಸೇವೆ ಮಾಡು. ಈ ನಿಟ್ಟಿನಲ್ಲಿ ನಾನು ವೈದ್ಯನಾಗಿ, ವೃತ್ತಿಯಲ್ಲಿ ವೈದ್ಯನಾದ್ರೂ ಪ್ರವೃತ್ತಿಯಲ್ಲಿ ನಾನೊಬ್ಬ ಸ್ವಯಂ ಸೇವಕ. ಆಗ್ಲೂ ಸ್ವಯಂ ಸೇವಕ, ಈಗಲೂ ಸ್ವಯಂ ಸೇವಕ, ಕೊನೆ ಉಸಿರುವರೆಗೂ ಸ್ವಯಂ ಸೇವಕ. ನಿಮ್ಗೆ ಒಂದೇ ಒಂದು ಮಾತಲ್ಲಿ ಹೇಳಬೇಕು ಅಂದ್ರೆ ಸುಮಾರಷ್ಟು ಅಲ್ಲಿ ಇಲ್ಲಿ ಅಲ್ಲ ಅಲ್ಲದ ಅಪದನೆಗಳು ಬರ್ತವೆ. ಒಂದೇ ಒಂದು ಮಾತಲ್ಲಿ ಹೇಳಬೇಕು ಅಂದ್ರೆ ಎಲ್ಲ ನೇರ ದಿಟ್ಟ ಉತ್ತರ ಇಷ್ಟೇ: ಕೈಲಾಗದ ಶತ್ರುವಿನ ಕರೆಯ ಅಸ್ತ್ರವೇ ಅಪಪ್ರಚಾರ, ಕೈಲಾಗದ ಶತ್ರುವಿನ ಕೊನೆಯ ಆಯುಧವೇ ಅಪಪ್ರಚಾರ. ಇಷ್ಟೊಂದು ಮಾತನ್ನ ಅವ್ರಿಗೆ ಹೇಳ್ಬೋದು ಅಷ್ಟೇ. ಬಿಟ್ರೆ ನನಗೆ ನನ್ನ ಹತ್ತನೇ ವಯಸ್ಸಿನಿಂದ ನಾನು ಆರ್ ಎಸ್ ಎಸ್ ಸ್ವಯಂ ಸೇವಕನ ಸಾಯಂ ಶಾಖೆಯ ಒಬ್ಬ ರುಟೀನಾಗಿ ಹೋಗುವಂತ ಒಬ್ಬ ಸ್ವಯಂ ಸೇವಕ. ಒಂಬ ಎಂಟನೇ ಕ್ಲಾಸಲ್ಲಿ I T C ಮುಗಿಸಿ, ಒಂಬ ಹತ್ತನೇ ಕ್ಲಾಸಲ್ಲಿ ನಾನು ಓ ಟಿ ಸಿ ಮುಗಿ ಮುಗಿಸಿ ಬಸವೇಶ್ವರ ಶಾಖೆ ಮುಖ್ಯ ಶಿಕ್ಷಕನಾಗಿ ಸಂಘಟನೆಯ ಹಲವಾರು ಜವಾಬ್ದಾರಿಗಳನ್ನು ಹೊತ್ತು, ಅದರ ನಂತರದಲ್ಲಿ ನಾನು ಬಿಜೆಪಿ ಸೇರುವುದಕ್ಕಿಂತ ಮುಂಚೆ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆ ಕಾರ್ಯಾಲಯ ಅಂತಂದ್ರೆ ಅದು ವಿಕಾಸ ಟ್ರಸ್ಟ್, ಅದರ ಅಧ್ಯಕ್ಷನಾಗಿ ಅಧ್ಯಕ್ಷನಾಗಿ ಈಗಲೂ ಕೂಡ ವಾರಕ್ಕೆ ಒಂದು ಗುರುವಾರ ನಡೆಯುವ ಮಿಲನ್ ಶಾಖೆಗೆ ಹೋಗುವಂತ ಒಬ್ಬ ವ್ಯಕ್ತಿ. ನನಗೆ ಇರುವಂತಹ ಶಕ್ತಿ ಇರುವುದು ಸಂಘಟನೆದು, ನನ್ನಲ್ಲಿರುವಂತಹ ಒಂದು ಒಳ್ಳೆ ಗುಣ ಅಂತಂದ್ರೆ ಅದು ಸಂಘಟನೆದು, ನನ್ನಲ್ಲಿರುವ ಒಳ್ಳೆ ಸಂಸ್ಕಾರದ್ದು ಅದು ಸಂಘಟನೆ ತುಂಬಿರುವಂತಹ ಶಕ್ತಿ. ಈ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ಒಳ್ಳೆಯ ಕೆಲಸವನ್ನು ಮಾಡ್ತೇನೆ. ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನಮ್ಮ ಸೂಚನೆಯ ಮೇರೆಗೆ, ಹಿರಿಯರ ಸೂಚನೆಯ ಮೇರೆಗೆ ಅದು ನನ್ನ ಕೆಲಸವನ್ನು ಮಾಡ್ತೇನೆ. ಇಷ್ಟು ದಿನ ಆರೋಗ್ಯ ಕ್ಷೇತ್ರದಲ್ಲಿ ಈಗಲೂ ಜೀವರಾಜನ್ನ ಹೇಳಿದ್ರು, ಒಂದೇ ಒಂದು ಉಲ್ಲೇಖ, ಅದನ್ನು ಉಲ್ಲೇಖ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ನಮ್ಮ ಡೆಲ್ಲಿಯಲ್ಲಿ ಎರಡು ದಿನದ ಮುಂಚೆ ಡೆಲ್ಲಿಯಲ್ಲಿ ಪೇಪರ್ ಎಲ್ಲ ನೋಡಿರ್ಬೋದು. ಡೆಲ್ಲಿಯಲ್ಲಿ ಜೀವನ್ ನಗರದಲ್ಲಿ ಒಂದು ಎನ್ ಐ ಸಿಯಲ್ಲಿ ಅವಘಡ ಆಗುತ್ತೆ, ಬೆಂಕಿ ಅವಘಡ ಆಗ್ತದೆ. ಅಲ್ಲಿ ಮಕ್ಕಳು ಹದಿನಾರು ಮಕ್ಕಳು ಇರ್ತಾರೆ, ಹುಟ್ಟಿದ ಮಕ್ಕಳು, ಆಕ್ಸಿಜನ್ ಮೇಲಿರುವಂಥ ಮಕ್ಕಳು, ವೆಂಟಿಲೇಟರ್ ಮೇಲಿರೋ ಮಕ್ಕಳು. ಆ ಬೆಂಕಿ ಅವಘಡದಲ್ಲಿ ಹತ್ತು ಹದಿನಾರು ಮಕ್ಕಳಲ್ಲಿ ಆರು ಮಕ್ಕಳು ಸಾಯ್ತಾರೆ. ಇನ್ನು ಹತ್ತು ಮಕ್ಕಳನ್ನ ಅವ್ರು ಸೇವ್ ಮಾಡೋಕ್ಕಾಗುತ್ತೆ. ಇದೇ ತರ ಬೆಂಕಿ ಅವಘಡ ಶಿವಮೊಗ್ಗ ನಗರದಲ್ಲಿ ಮೆಗನ್ ಹಾಸ್ಪಿಟಲ್ ಮೆಡಿಕಲ್ ಕಾಲೇಜಲ್ಲಿ ಆಯ್ತು. ಅವಾಗ ಆದಾಗ ದತ್ತಣ್ಣ ಇದ್ರಲ್ಲ, ಇವ್ರ ತಮ್ಮನೇ E N T Sridhar Sridhar ಅಂತ ಮೆಡಿಕಲ್ ಸೂಪರಿಂಟೆಂಡೆಂಟ್ ಡಾಕ್ಟರ್ ಶ್ರೀಧರ್ ಅವರು ಫೋನ್ ಮಾಡಿ, ಸರ್ಜಿ ಹಿಂಗಿದೆ, ಇಮಿಡಿಯೇಟ್ ನಾನು ಶಿಫ್ಟ್ ಮಾಡ್ತೀನಿ ಮಕ್ಕಳನ್ನೆಲ್ಲ ಅಂತ. ಮೂವತ್ಮೂರು ಹುಟ್ಟಿದ ಮಕ್ಕಳು, ಒಂದು ತಿಂಗಳೊಳಗಿರುವಂಥ ಮಕ್ಕಳು, ಹಾರ್ಟಿನ ತೊಂದರೆ ಇರೋದು, ಆಕ್ಸಿಜನ್ ಮೇಲೆ ಇರುವಂಥದ್ದು, ವೆಂಟಿಲೇಟರ್ ಮೇಲೆ ಇರುವಂತಹ ಮೂವತ್ಮೂರು ಮಕ್ಕಳನ್ನ, ಅದ್ರ ಮೇಲೆ ದೊಡ್ಡ ಮಕ್ಕಳು ಐಸಿಯು ಇರುವಂಥ ಮಕ್ಕಳನ್ನ, ಟೋಟಲ್ ನಲವತ್ತೆಂಟು ಮಕ್ಕಳನ್ನ ಸರ್ಜಿ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಲಾಯ್ತು. ಇಮಿಡಿಯೇಟ್ ಆಗಿ ನೋ ಟೈಮಲ್ಲಿ within two to three minute two to three hours ಅಲ್ಲಿ ಒಂಥರ ವಾರ್ ಫುಟೇಜ್ ಥರ ಒಂದು ಯುದ್ಧದ ವಾತಾವರಣದಲ್ಲಿ ನಮ್ಮ ಬೇರೆ ಬೇರೆ ಆಸ್ಪತ್ರೆಯ ಡಾಕ್ಟರ್ಸ್ನ ಕರೆಸಿ, ಸ್ಟಾಫನ್ನ ಕರೆಸಿ ಅಷ್ಟಕ್ಕೆ ಮಕ್ಕಳನ್ನ ಟ್ರೀಟ್ಮೆಂಟ್ ಮಾಡಿ ಹದಿನೆಂಟು ದಿನ ಮಕ್ಕಳನ್ನ ಅವ್ರು ದುಡ್ಡು ಕೊಡ್ತಾರೋ ಇಲ್ಲೋ, ಎಷ್ಟು ಬಿಲ್ ಆಗುತ್ತೆ ಏನು ಯೋಚನೆ ಮಾಡ್ದಲೆ, ಅವ್ರು ಏನು ಕೊಟ್ ಏನು ಯೋಚನೆ ಮಾಡಿದ್ರೆ ಅಷ್ಟು ಮಕ್ಕಳ ಅಷ್ಟು ಮಕ್ಕಳನ್ನು ಸರಿ ಮಾಡಿ ಮನೆಗೆ ಕಳಿಸುವಂತ ಒಂದು ಒಳ್ಳೆಯ ಅವಕಾಶ, ದೇವರ ಆಶೀರ್ವಾದ ನಮ್ಗೆ ಬಂತು. ಯಾಕೆ ಅವತ್ತಿನ ದಿನ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ರು. ಅವ್ರು ಹೇಳಿದ್ರು, ಡಾಕ್ಟರ್ ಸರ್ಜಿ ಅವರೇ, ನೀವು ನಮ್ಮ ಶಿವಮೊಗ್ಗದ ಗೌರವವನ್ನು ಉಳಿಸಿದ್ರಿ, ನನ್ನ ಗೌರವವನ್ನು ಉಳಿಸಿದ್ರಿ. ಯಾಕೆ?
ಹಾಗೆ ಮಾಜಿ ಶಾಸಕ ಡಿಎನ್ ಜೀವರಾಜ್ ಮಾತನಾಡಿ, ಡಾಕ್ಟರ್ ಧನಂಜಯ ಸರ್ಜಿ ಆರ್ಎಸ್ಎಸ್ನಲ್ಲಿ ಸ್ವಯಂ ಸೇವಕರಾಗಿದ್ದವರು, ಜೊತೆಗೆ ಶಿಕ್ಷಕರೂ ಆಗಿದ್ದರು. ಬಿಜೆಪಿ ಪಾರ್ಟಿಗೆ ಬರುವ ಮುನ್ನ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡವರು. ಹಾಗಾಗಿ ಉತ್ತಮವಾದ ಕೆಲಸವನ್ನ ಮಾಡುತ್ತಾರೆ ಎಂದರು.
ದತ್ತಾತ್ರೇಯ ಅವರೇ, ಶಿವಣ್ಣ ಅವರು, ಇಲ್ಲಿ ಸೇರಿರುವಂತ ನಮ್ಮೆಲ್ಲ ಅತ್ಯಂತ ಆತ್ಮೀಯ ಕಾರ್ಯಕರ್ತರೇ ಮತ್ತು ಬಂಧುಗಳೇ, ಸಮಯ ಆಗಿದೆ. ನಮ್ಮ ಲೆಕ್ಕಗಳು ತಪ್ಪು. ಗುರುಗಳು ಇವತ್ತು ಈ ಮತ್ತು ಈಗಲೂ ಇದ್ದಾರೆ. ಸಂಘದ ಜೊತೆಯಲ್ಲಿ ಸತತ ಚಟುವಟಿಕೆ ಇದ್ದಿದ್ರಿಂದ ಅವರು ಭಾರತೀಯ ಜನತಾ ಪಾರ್ಟಿಗೆ ಸಂಘದಿಂದ ಬಂದಿದ್ದು ಕೇವಲ ಎರಡು ವರ್ಷಗಳ ಈಚೆಗೆ. ಅದಕ್ಕಿಂತ ಮುಂಚೆ ಸಂಪೂರ್ಣ ಚಟುವಟಿಕೆ ಅವರು ವಿಕಾಸ ಟ್ರಸ್ಟಿನ ಜೊತೆ, ಸಂಘದ ಜೊತೆ, ಸಮಾಜ ಸೇವೆ ಜೊತೆ ತೊಡಗಿಸ್ಕೊಂಡವರು. ಒಬ್ಬ ಝೀರೋ ಮನುಷ್ಯ.
ಇನ್ನೂರ ಐವತ್ತಾರು ಬೆಡ್ಡಿನ ಒಂದು ಹಾಸ್ಪಿಟಲ್ ಅನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಮತ್ತು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂತಾರೆ ಅಂತ ಹೇಳಿದ್ರೆ ನಾವು ಡಾಕ್ಟರ್ ಬಗ್ಗೆ ಹೆಮ್ಮೆ ಪಡಬೇಕು. ಅಪ್ಪ ಕಟ್ಟಿದ ಆಸ್ಪತ್ರೆಯ ಡಾಕ್ಟರ್ ಅಲ್ಲ ಅವರು, ಸ್ವಂತ ಪರಿಶ್ರಮದ ಮೇಲೆ ಅವ್ರದ್ದೇ ಆದಂತ ಸಾಮ್ರಾಜ್ಯ ಇದನ್ನ ಕಟ್ಟಿರುವಂತ ಹಾಸ್ಪಿಟಲ್ ಅನ್ನ ಕಟ್ಟಿ ಶಿವಮೊಗ್ಗದಲ್ಲಿ ಕೊರೋನಾ ಬಂದ ಸಮಯದಲ್ಲಿ ಬೇರೆ ಬೇರೆ ಹಾಸ್ಪಿಟಲ್ಗಳಲ್ಲಿ ಸಮಸ್ಯೆ ಆದಾಗಲೂ ಈ ಶಿವಮೊಗ್ಗದ ಮೆಗನ್ ಹಾಸ್ಪಿಟಲ್ನಲ್ಲಿ ಬೆಂಕಿ ದುರಂತ ಒಂದು ಸಣ್ಣದಾಗಿ ಮಕ್ಕಳನ್ನ ಏನ್ ಮಾಡ್ಬೇಕು ಅಂತ ಹೇಳುವಂತ ಸಂದರ್ಭದಲ್ಲಿ ಸರ್ಜಿ ಅವರು ನಮ್ಮ ಅವರ ಹಾಸ್ಪಿಟಲ್ ಅಲ್ಲಿ ಇಟ್ಕೊಂಡು ಅವರು ತುಂಬಾ ಜನ ಮಕ್ಕಳನ್ನ ದತ್ತು ತಗೊಂಡು ಅವ್ರನ್ನ ಅವರ ಯೋಗಕ್ಷೇಮಗಳನ್ನ ನೋಡ್ತಾ ಇರುವಂತಹದ್ದು ನಮ್ಮ ಹೆಮ್ಮೆ. ಮತ್ತು ಡಾಕ್ಟರ್ ಸರ್ಜಿಯವರು ಡಾಕ್ಟರ್ ಆಗಿ ಮಾತ್ರ ಅಲ್ಲ, ಸಮಾಜ ಸೇವಕರಾಗಿ ಅವರು ಎಂ ಎಲ್ ಸಿ ಆಗಿ ವಿಧಾನ ಪರಿಷತ್ತನ್ನು ತಲುಪಿದಾಗ ಈ ಕ್ಷೇತ್ರದ ಬಗ್ಗೆ ನಮ್ಗೆ ಹೆಚ್ಚು ಕೆಲಸ ಮಾಡುವಂತ ಒಬ್ಬ ಸಮಾಜ ಸೇವಕರಾಗ್ತಾರೆ. ಅವರ ಆ ಕೆಲಸವನ್ನ ಈ ಕ್ಷೇತ್ರಕ್ಕೆ ಶಾಸಕ ಇಲ್ಲ ಅಂತ ಹೇಳುವಂತಹದ್ದನ್ನು ಅವರು ಮತ್ತು ಭೋಜೇಗೌಡರು ತುಂಬಿಕೊಡುವಂತ ಕೆಲಸವನ್ನ ಮಾಡ್ತಾರೆ. ನಾವು ಅವ್ರ ಹತ್ರ ಅದನ್ನೇ ಕೇಳಿದ್ವಿ, ನಮ್ಮಲ್ಲಿ ಶಾಸಕರಿಲ್ಲ, ನಮ್ಮ ಕಾರ್ಯಕರ್ತರ ಮೇಲೆ ನಡೆಯುವಂತ ದೌರ್ಜನ್ಯಕ್ಕೂ ಸ್ವಲ್ಪ ನೀವು ನಮ್ ಜೊತೆ ಕೈ ಜೋಡಿಸ್ಬೇಕಾಗ್ತದೆ, ಸಂದರ್ಭಗಳಲ್ಲಿ ನೀವು ಬರ್ಬೇಕಾಗ್ಬೋದು ಅಂತ ಹೇಳುವಂತಹದ್ದನ್ನ ಡಾಕ್ಟರ್ ಹತ್ರ ನಾವು ಮುಕ್ತವಾಗಿ ನಿಮ್ಮ ಪರವಾಗಿ ಮಾತಾಡಿದ್ದೇನೆ ಮತ್ತು ಅವರು ಅದನ್ನ ಮಾಡುವ ಮಾನಸಿಕ ಸ್ಥಿತಿ ಇರೋರಿದ್ದಾರೆ. ದಯಮಾಡಿ ನಮ್ಮ ಕಾರ್ಯಕರ್ತರು ನಾಳೆ ಮತ್ತು ನಾಡಿದ್ದು ಎರಡೇ ದಿನ ಇರೋದು. ಶೃಂಗೇರಿಯಲ್ಲಿ ಇಷ್ಟೊತ್ತಾದ್ಮೇಲೂ ನೀವು ಇಷ್ಟೊತ್ತು ಜನ ಕೂತಿದ್ದೀರಿ ಅಂದ್ರೆ ಅನಂತ್ ಕುಮಾರ್ ಹೇಳಿದ್ದನ್ನು ಹೇಳ್ಬೇಕಷ್ಟೆ. ಶೃಂಗೇರಿಯಲ್ಲಿ ನೂರು ಜನ ಬಂದ್ರೆ ಸಾವಿರ ಜನ ಬಂದ ಲೆಕ್ಕ ಅಂತ ಹೇಳಿ ಅನಂತ್ ಕುಮಾರ್ ನನಗೆ ಯಾವಾಗಲೂ, ನಾನು ಯಾವಾಗಲೂ ಹೇಳಿದ್ದನ್ನು ನಾನು ಪದೇ ಪದೇ ರಿಪೀಟ್ ಮಾಡೋದು. ಹಂಗಾಗಿ ಆ ಕೆಲಸ ಮಾಡೋ ಸಾಮರ್ಥ್ಯ ಇರುವ ತಂಡ ನೀವು ಇಲ್ಲಿದ್ದೀರಿ. ಗೊತ್ತಿದೆ ನಿಮಗೆ ಚುನಾವಣೆ ಹೇಗೆ ನಡೀತಾ ಇದೆ ಅಂತ. ಡಾಕ್ಟರ್ ಸರ್ಜಿಯವರಿಗೆ ಮಾತ್ರ ಅಲ್ಲ, ನಮ್ಮ ಬೆಂಬಲಿತ ಅಭ್ಯರ್ಥಿ ಅಲಯನ್ಸ್ ಅಲ್ಲಿರುವಂತ ಭೋಜೇಗೌಡರಿಗೆ ಮತ್ತು ಡಾಕ್ಟರಿಗೆ ಮೊದಲ ಪ್ರಾಶಸ್ತ್ಯದ ಮತವನ್ನು ಕೊಡಬೇಕು. ವೋಟ್ ಮಾಡೋರು ಸುಮ್ಮನೆ ಹೋಗಿ ಇಂಟು ಹಾಕೋದು ರೈಟ್ ಹಾಕೋದು ಏನಾದ್ರು ಮಾಡಿದ್ರೆ ಆ ವೋಟ್ ಮಾನ್ಯ ಆಗಲ್ಲ. ನಂಬರ್ ಒಂದು ಕ್ಯಾಲೆಂಡರ್ ಒಂದಿರುತ್ತಲ್ಲ, ಆ ಒಂದನ್ನ ಮಾತ್ರ ಬರಿಬೇಕು. ಅದು ಆ ಬಾಕ್ಸ್ ಒಳಗಡೆ ಮಾತ್ರ ಬರಿಬೇಕು, ಬೇರೆ ಕಡೆ ಬರೀಲಿಕ್ಕಿಲ್ಲ. ಇದನ್ನ ಬಹಳ ಸ್ಪಷ್ಟವಾಗಿ ನಮ್ಮವರಿಗೆ ಹೇಳಿ ವೋಟ್ ಮಾಡಿಸುವಂತ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಕೈ ಮುಗಿದು ಕೇಳ್ತೇನೆ. ಮತ್ತು ಬಹಳ ಸಮಯ ಆಗಿದೆ, ಈಗ ಡಾಕ್ಟರ್ ಮಾತಾಡ್ತಾರೆ. ಡಾಕ್ಟರ್ ಮಾತನಾಡಿದ ಮೇಲೆ ನಾನು ಮಾತಾಡಿದ್ದು ಡಾಕ್ಟರ್ ಮಾತಾಡಿದ್ದಕ್ಕಿಂತ ಹೆಚ್ಚು ನೀವೆಷ್ಟು ಕೆಲಸ ಮಾಡ್ತೀರಿ ಅನ್ನೋದುಂಟಲ್ಲ, ಅದು ಶೃಂಗೇರಿಯಲ್ಲಿ ಮತ ತಂದುಕೊಡುತ್ತೆ. ಶೃಂಗೇರಿಯಲ್ಲಿ ಬಿಜೆಪಿಗೆ ಹೆಚ್ಚು ಓಟ್ ಬರಬೇಕು. ನಾನೂರ ಅರವತ್ತು ಓಟ್ ಇದೆ ಟೀಚರ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ, ನೂರ ಎಪ್ಪತ್ಮೂರು ಇದೆ. ಎರಡೂ ನಾವು ಮೋರ್ ದನ್ ಸೆವೆಂಟಿ ಪರ್ಸೆಂಟ್ ಬಿಜೆಪಿಯ ಪರವಾಗಿ ಆಗಂಗೆ ನೋಡ್ಕೊಬೇಕು ಮತ್ತು ಆ ಕೆಲಸ ಮಾಡ್ತೀರಿ ನೀವು ಅನ್ನುವ ನಂಬಿಕೆ ಭರವಸೆ ಮೇಲೆ ನಾನು ಡಾಕ್ಟರಿಗೆ ಭರವಸೆ ಕೊಡ್ತೇನೆ. ನಮ್ಮ ಕ್ಷೇತ್ರದಲ್ಲಿ ನಿಮ್ಗೆ ವೋಟ್ ಮಾಡಿಸೋ ಜವಾಬ್ದಾರಿ ನಮ್ದು ಅಂತೇಳಿ ತಮ್ಮೆಲ್ಲರಿಗೆ.
ಇನ್ನು ಈ ಸಂದರ್ಭದಲ್ಲಿ ಶೃಂಗೇರಿ ಶಿವಣ್ಣ, ದತ್ತಾತ್ರೇಯ, ಉಮೇಶ್ ಬುಧವಾಳ್ ಹಾಗೂ ಮತ್ತಿತರರು ಹಾಜರಿದ್ದರು.
ಸಂಯೋಜಕರಾದಂಥ ದತ್ತಾತ್ರೇಯ ಅವರು ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೊಡ್ತಿದ್ದೇವೆ. ಶಿವಮೊಗ್ಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಮಾಲ್ತೇಶ್ ಅವರು ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೊಡ್ತಿದ್ದೇವೆ. ರಾಜ್ಯ ಎಸ್ ಸಿ ಮೋರ್ಚಾದ ಪ್ರಧಾನ ವಕ್ತಾರರಾದಂಥ ಶಿವಶಂಕರ್ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೊಡ್ತಿದ್ದೇವೆ. ಮಂಡಲದ ಅಧ್ಯಕ್ಷರು ಡಿ ಎಸ್ ಉಮೇಶ್ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೊಡ್ತಿದ್ದೇವೆ. ಈ ಚುನಾವಣೆಯ ಸಂಯೋಜಕರಾದಂಥ ಶೃಂಗೇರಿ ಸುಬ್ಬಣ್ಣ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೊಡ್ತೇವೆ. ಜಿಲ್ಲಾ ಪದಾಧಿಕಾರಿಗಳಾದಂಥ ಪುಣ್ಯಪಾಲ್ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೊಡ್ತಿದ್ದೇವೆ. ಪತ್ರಕರ್ತ ಮಿತ್ರರು, ಪಕ್ಷದ ಎಲ್ಲ ನಾಯಕರಿಗೂ ಕೂಡ ಇನ್ನೊಮ್ಮೆ ಸ್ವಾಗತವನ್ನು.